ಅಲ್ಲ. ಬೇರೆಯವ್ರು ಯಾರಾದ್ರೂ ಮೋಸ ಮಾಡಿದ್ರೆ ಸ್ವಲ್ಪ ಹಣ ಮೋಸ ಮಾಡಿರ್ಬೋದು, ಏನೋ ವಸ್ತುಗಳು ಮೋಸ ಮಾಡಿರ್ಬೋದು, ಆದ್ರೆ ದೇವರ ವಿಷಯದಲ್ಲಿ ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಾ. ಗೆಹಾಜಿ ಬಂದು ತನ್ನಷ್ಟಕ್ಕೆ ಅವನು ಮೋಸ ಹೋದ. ಅದೇ ಪ್ರಕಾರ ಅಹಾಬನು ಅರಸನಿದ್ದಾನಲ್ಲ, ಅಹಾಬನು ಇಜಬೇಲಳು, ಅಹಾಬನು ಇಜಬೇಲಳು ಇವರೇನ್ ಮಾಡಿದ್ದಾರೆ? ಅಹಾಬನು ಇಸ್ರಾಯೇಲನು, ಇಸ್ರಾಯೇಲರಿಗೆ ಅರಸನು. ಏನ್ರಿ, ಇಜಬೇಲಳು ಅನ್ಯಳನ್ನ ಮದುವೆ ಮಾಡಿಕೊಂಡು ಮೋಸ ಹೋಗ್ತಾನೆ. ಎರಡನೇದಾಗಿ ಇಬ್ಬರು ಗಂಡ ಹೆಂಡತಿ, ರಾಜಾರಾಣಿ, ರಾಜಾರಾಣಿ. ಈ ರಾಜಾರಾಣಿ ಆ ದೇಶಕ್ಕೆ ತಂದೆ ತಾಯಿಗಳ ಸ್ಥಾನದಲ್ಲಿದ್ದಾರೆ. ಆದರೆ ಈ ರಾಜನ ದೃಷ್ಟಿಯಲ್ಲಿ ಏನ್ ಬಿದ್ದಿದೆ? ನಾಬೋತನ ದ್ರಾಕ್ಷಾ ತೋಟ. ಯಾರ ದ್ರಾಕ್ಷ ತೋಟ? ನಾಬೋತನಿದ್ದಾನೆ, ಒಬ್ಬ ಬಡಪಾಯಿ ಅಮಾಯಕ ಭಕ್ತನು, ಏನೋ ಚಿಕ್ಕದಾಗಿ ತೋಟ ಮಾಡಿಕೊಂಡಿದ್ದಾನೆ. ಆ ತೋಟ ಬೇಕು ಎಂದು ಆಸೆ ಬಿದ್ದಿದೆ ರೀ ಇವನಿಗೆ. ಯಾರಿಗೆ? ಅಹಾಬನಿಗೆ. ತೋಟ ಬೇಕು ನನಗೆ. ನಾಬೋತನು ಒಳ್ಳೆ ರೀತಿಯಿಂದ ತೋಟ ಮಾಡಿಕೊಂಡಿದ್ದಾನೆ, ಒಳ್ಳೆ ರೀತಿಯಿಂದ ಇದು ಮಾಡ್ಕೊಂಡಿದ್ದಾನೆ, ಏರ್ಪಾಟು ಮಾಡ್ಕೊಂಡಿದ್ದಾನೆ, ಅದಕ್ಕೆ ಆ ತೋಟ ನನಗೆ ಬೇಕು, ನಾಬೋತನೇ ಆ ತೋಟ ಕೊಡು ಅಂದಾಗ ನಾಬೋತನು, ಇಲ್ಲ ರೀ, ನಮ್ಮ ಪಿತ್ರಾರ್ಜಿತ ಆಸ್ತಿ ಇದ್ದು, ಪಿತ್ರಾರ್ಜಿತ ಆಸ್ತಿ ನಾನು ಮಾರಲ್ಲ, ಯಾರಿಗೂ ಕೊಡಲ್ಲ, ನೀನು ಎಷ್ಟು ಕೊಟ್ಟರು ನಾನು ಕೊಡಲ್ಲಯ್ಯ ಅಂದಾಗ ಸೀದಾ ಇವನು ಏನು ಹೋಗುದು, ಎಲ್ಲಿ ಹೋಗ್ತಾನಪ್ಪ ಅಂತ ನೋಡುವಾಗ ಸೀದಾ ಪ್ರಿಯರಾದ ದೇವರ ಮಕ್ಕಳಿರ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಬೆಡ್ರೂಮಲ್ಲಿ ಮಲ್ಕೊಳ್ತಾನೆ, ಮುಖ ವಿಕಾರ ಮಾಡಿಕೊಂಡು ಏನೋ ಕಳ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ. ಅವಾಗ ತಾಯಿ ಬರ್ತಾಳೆ, ಮಹಾರಾಣಿ, ಟಿಂಗ್ ಟಿಂಗ್ ಅಂತ ಬಂದು, ಏನ್ರಿ ಏನಾಯ್ತು ರೀ ಹಂಗೆ ಮಲ್ಕೊಂಡಿದ್ದೀರಾ, ಯಾಕ್ರಿ ಊಟ ಮಾಡಲ್ಲ, ಊಟ ಮಾಡ್ರಿ, ಏನಾಯ್ತು? ನಾಬೋತನ ದ್ರಾಕ್ಷ ತೋಟ ಇತ್ತು, ಅವನು ಕೇಳಿದ್ರೆ ಕೊಡಲಿಲ್ಲ. ಅಷ್ಟೇ ಅಲ್ವಾ ರೀ, ನೀವು ನೆಮ್ಮದಿಯಿಂದ ಊಟ ಮಾಡ್ರಿ, ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡ್ರಿ, ನಾನು ನೋಡ್ಕೊಳ್ತೀನಿ ಅಂತ ಬಂದು ಈಗೇನು ಮಾಡಿದಾಳೆ ನೋಡ್ಕೊಳ್ಳೋ ತಾಯಿ, ನೋಡ್ಕೊಳ್ತೀನಿ ಅಂತ ಬಂದಿದ್ದಾಳಲ್ಲ, ಏನಪ್ಪ ನಾಬೋತನ ಏನಾಯ್ತಪ್ಪ, ಏನು ಯಜಮಾನೆಲ್ಲ ಕೇಳಿದ್ರು ಕೊಟ್ರಾಯ್ತಲ್ಲ, ಯಾಕೆ ಪಾಪ ದುಃಖ ಪಡ್ತಾನೆ, ಸ್ವಲ್ಪ ನೋಡು ವಿಚಾರ ಮಾಡು ಅಂತೇಳಿ ಈ ರೀತಿ ಮಾತಾಡೋದು ಬಿಟ್ಟು ಆಕೆ ಸೀದಾ ಬಂದು ಆ ನಾಬೋತನ ತೋಟದ ವಿಷಯದಲ್ಲಿ ಒಂದು, ನಾಬೋತನ ವಿಷಯದಲ್ಲಿ ಒಂದು ಪತ್ರವನ್ನು ಬರೆಸಿ, ಈ ನಾಬೋತನ ಏನ್ ಮಾಡಿದ್ದಾನೆ ಗೊತ್ತಾ? ದೇವರನ್ನ ದೂಷಿಸಿದ್ದಾನೆ, ಎರಡನೇದಾಗಿ ದೇವರ ಸೇವಕನಾದ ಅರಸನನ್ನ ದೂಷಿಸಿದ್ದಾನೆ ಇವನು. ಅದಕ್ಕೆ ಧರ್ಮಶಾಸ್ತ್ರದ ಪ್ರಕಾರ ಇವನನ್ನ ಕಲ್ಲೆಸೆದು ಕೊಂದಾಗ್ಬೇಕಂತಿರುತ್ತೆ, ಆ ಪ್ರಕಾರನೇ ಇವನಿಗೆ ಮರಣದಂಡನೆ ಆಗ್ಬೇಕಂತೇಳಿ ಒಂದು ಪತ್ರ ಬರೆದು ಆ ಅರಸನ ಮೂಲಕ ಮುದ್ರೆ ಹಾಕಿಸಿ, ಸೈನ್ ಮಾಡಿಸಿ, ಜನಗಳ ಮಧ್ಯದಲ್ಲಿ ಹಿರಿಯರು ಇರ್ತಾರಲ್ಲ ಅವ್ರಿಗೆ ತೋರಿಸಿ, ಆನಂತರ ಗುಂಡಗಳನ್ನು ಏರ್ಪಾಟು ಮಾಡಿ, ಸಾಕ್ಷಿಗಳನ್ನ, ಕಳ್ಳ ಸಾಕ್ಷಿಗಳು, ನನ್ನ ಮೇಲೆ ಕೂಡ ಕಳ್ಳ ಸಾಕ್ಷಿ, ನನ್ನ ಮೇಲೆ ಕೂಡ ಏನ್ರಿ ಮಾತಾಡೋಕ್ಕೆ ಧೈರ್ಯ ಇಲ್ಲದೆ ಯಾರನ್ನೋ ಇಟ್ಟುಕೊಂಡು MLAಗಳನ್ನ ಸೇರಿಸ್ಕೊಂಡು ಸುಳ್ಳು FIR book ಮಾಡಿದ್ದಾರೆ. ಹೋಗ್ತಾ ಇರ್ತೀವಿ. ಒಂದು ಕಾಲದಲ್ಲಿ ನಾಬೋತನಿಗೆ ಏನ್ರಿ ಎಲ್ಲ ಸುಳ್ಳು ಬುರುಕರನ್ನೆಲ್ಲ ಸೇರಿಸ್ಕೊಂಡು ಈ ಎರಡನೇದಾಗಿ ರೌಡಿಗಳು, ಗುಂಡಾಗಳು ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಾಗ ಏನಾದರೂ ಮಾತಾಡ್ತಾರೆ. ಅರಸರು ಇವ್ರು ಕರೆದಾಗ ಅವ್ರು ಏನ್ ತಿನ್ನಂದ್ರೆ ತಿಂತಾರೆ ಇವ್ರು ಜನ. ಏನಪ್ಪ ಕಸ ತಿಂತೀಯಾ, ತಿಂದ್ಬಿಡು. ಕಸನೂ ತಿಂತಾರೆ, ಎಣ್ಣೆನೂ ತಿಂತಾರೆ, ಏನಾದರೂ ತಿಂತಾರೆ, ಏನಾದರೂ ಮಾಡ್ತಾರೆ. ಆ ನಾಬೋತನ ಹಾಳಾದ್ರೆ ನನಗೇನು ಅಂತೇಳಿ ಪ್ರಿಯರಾದ ದೇವರ ಮಕ್ಕಳಿರ ಕೆಲವರು ಗುಂಡಾಗಳನ್ನು ಏರ್ಪಾಟು ಮಾಡಿಕೊಂಡು ಸುಳ್ಳು ಸಾಕ್ಷ್ಯ ನಿಲ್ಲಿಸಿ ಪತ್ರಿಕೆ ಒಂದು ಪತ್ರವನ್ನು ಬರೆದು ಅದಕ್ಕೆ ಸೀಲ್ ಹಾಕಿಸಿ ಜನಗಳ ಮಧ್ಯದಲ್ಲಿ ಸಾಯಿಸುವಂತೆ ಮಾಡ್ತಾರೆ. ಕೊಂದಾಕ್ತಾರೆ ನಾಬೋತನನ್ನ. ನಾಬೋತನನ್ನ ಕೊಂದಾಕ್ತಾರೆ. ಗಂಡ ಹೆಂಡತಿ ಇಬ್ಬರು ಸೇರಿ, ಆ ಗಂಡ ಹೆಂಡತಿ ಇಬ್ಬರು ಸೇರಿ ನಾಬೋತನ ಆಸ್ತಿಗೋಸ್ಕರ, ಚಿಕ್ಕದು ತೋಟಗೋಸ್ಕರ ಆ ನಾಬೋತನನ್ನ ಕೊಂದಾಕ್ತಾರೆ. ಅಂದ್ರೆ ಕೊಂದಾಕಿದ ಮೇಲೆ ಎಂಥ ದುರ್ಗತಿ ತಂದುಕೊಳ್ತಾರಪ್ಪ ಅಂತ ನೋಡುವಾಗ ಏನ್ರಿ, ಯಾವಾಗ ದೇವರು ಎಳಿತಾನೆ, ಯಾರನ್ನ ಕಳಿಸ್ಕೊಡ್ತಾನೆ? ಏಲಿಯಾ, ಏಲಿಯಾ ಹೋಗು. ಆ ಅಹಾಬನು ಅಹಾಬನ ಹೆಂಡತಿ ಘೋರವಾದಂಥ ತಪ್ಪು ಮಾಡಿದ್ದಾರೆ, ನನ್ನ ಸೇವಕನನ್ನು ಕೊಂದಾಕಿದ್ದಾರೆ, ಹೋಗಿ ಹೇಳು. ನೋಡಿ, ಅರಸರ ಗ್ರಂಥ 1ನೇ ಅರಸುಗಳು 21ನೇ ಅಧ್ಯಾಯ 17ನೇ ವಚನದಿಂದ ನೋಡಿ ಪ್ರಿಯರೇ. 1ನೇ ಅರಸುಗಳು 21ನೇ ಅಧ್ಯಾಯ 17ನೇ ವಚನದಿಂದ, 17ನೇ ವಚನ, 1ನೇ ಅರಸುಗಳು 21ನೇ ಅಧ್ಯಾಯ 17ನೇ ವಚನದಿಂದ ನೋಡಿ.
ತಿಷ್ಬಿಯನಾದ ಎಲೀಯನಿಗೆ
ಆಗ ತಿಷ್ಬಿಯನಾದ ಏಲಿಯನಿಗೆ ಯೆಹೋವನ ವಾಕ್ಯ ಉಂಟಾಯಿತು.
ಯೆಹೋವನ ಆತನು ಅವನಿಗೆ, ನೀನು ಹೋಗಿ ಸಮಾರ್ಯದಲ್ಲಿ
ಆತನು ಅವನಿಗೆ, ನೀನು ಹೋಗಿ ಸಮಾರ್ಯದಲ್ಲಿ ವಾಸಿಸುವ ಇಸ್ರಾಯೇಲ್ ರಾಜನನ್ನು ಕಾಣು.
ಇಸ್ರಾಯೇಲ್ ಅವನು
ಅವನು ಈಗ ನಾಬೋತನ ದ್ರಾಕ್ಷಾ ತೋಟವನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದಾನೆ.
ಅವನಿಗೆ ಕೊಲೆ ಮಾಡಿ
ಅವನಿಗೆ ನೀನು ಕೊಲೆ ಮಾಡಿ ಸ್ವಾಸ್ಥ್ಯವನ್ನು ಸಂಪಾದಿಸಿಕೊಂಡಿದ್ದೀಯಲ್ಲವೋ, ನಾಯಿಗಳು ನಾಬೋತನ ರಕ್ತವನ್ನು ನೆಕ್ಕಿದ ಸ್ಥಳದಲ್ಲಿ ನಿನ್ನ ರಕ್ತವನ್ನು ನೆಕ್ಕುವವು ಎಂಬುದಾಗಿ ಯೆಹೋವನು ಅನ್ನುತ್ತಾನೆ. ನೋಡಿದ್ರ, ನಾಬೋತನ ರಕ್ತ ಎಲ್ಲಿ ನೆಕ್ಕಿದೆಯೋ, ನಾಯಿಗಳು ಎಲ್ಲಿ ಬಂದು ನೆಕ್ಕಿದೆಯೋ ಅದೇ ಸ್ಥಳದಲ್ಲಿ ಅರಸನೇ ಅಹಾಬನೇ, ನಿನ್ನನ್ನು ನಿನ್ನ ಹೆಂಡತಿಯ ರಕ್ತವನ್ನು ಈ ಸ್ಥಳದಲ್ಲಿ ನೆಕ್ಕುತ್ತೆ ನಾಯಿಗಳು ಬಂದು. ಅಂದ್ರೆ ರಾಜಾರಾಜನು ರಾಜಾರಾಣಿ ಇಬ್ಬರು ಕೂಡ ದುರ್ಮರಣ ಹೊಂದುತ್ತಾರೆ ಕೆಲವು ದಿನಗಳಾದ ಮೇಲೆ. ದುರ್ಮರಣ ಯಾಕೆ ಅಂತ ದುರ್ಮರಣ ತಂದುಕೊಳ್ತಾರೆ? ಯಾಕೆ ಅಂತ ದುರ್ಮರಣ? ದುರಾಸೆ. ದುರಾಸೆಗೆ ಕಾರಣ ಏನು? ಅವರೇನಾ ಬೇರೆಯವರ? ಅಂದ್ರೆ ಅವರು ನಾಶನವನ್ನ ತಂದುಕೊಂಡಿದ್ದಾರೆ ಅಂದ್ರೆ ಕಾರಣ ಯಾರು? ಯಾರು ಮೋಸ ಮಾಡಿದ್ದಾರೆ?
ಅವರೇ ಮೋಸ ಹೋಗಿದ್ದಾರಾ ಅಥವಾ ಇನ್ನೊಬ್ಬರು ಮೋಸ ಮಾಡಿದ್ದಾರಾ? ಅಂದ್ರೆ ಈ ಲೋಕದಲ್ಲಿ ನ್ಯಾಯವಾಗಿ, ಧರ್ಮದಿಂದ ಯಥಾರ್ಥವಾಗಿ ಬದುಕಬೇಕು ಅಂತೇಳಿ ತಾಯಿಯ ಗರ್ಭದಲ್ಲಿ ರೂಪ ಕೊಟ್ಟಿರುವಾಗ ಈ ಮಾನವ ಜನ್ಮವನ್ನ ಪಡ್ಕೊಂಡಿರುವಂತ ಪ್ರತಿಯೊಬ್ಬರಿಗೆ ಹೇಳುವಂತ ಏನಪ್ಪಾ ಅಂದ್ರೆ, ನ್ಯಾಯವಾಗಿ ಬದುಕಬೇಕು, ಯಥಾರ್ಥವಾಗಿ ಬದುಕಬೇಕು. ಒಂದು ವೇಳೆ ದಾರಿ ತಪ್ಪಿ ಬದುಕಿದ್ರೆ ಅವರಿಗೆ ಆದಂತ ಗತಿ ನಿಮಗೂ ಕೂಡ ಆಗುತ್ತೆ ಅನ್ನುವಂಥದ್ದೇ ವಚನ. ಅವರಿಗೆ ಆ ರೀತಿಯಲ್ಲಿ ಆಗಿದೆಯಲ್ಲ, ಒಂದು ಕಾಲದಲ್ಲಿ ಅವರಿಗೆ ಆಗಿದೆಯಾ, ಒಂದು ಕಾಲದಲ್ಲಿ ಅನ್ಯರಿಗೆ, ಒಂದು ಕಾಲದಲ್ಲಿ ಅರಸರಿಗೆ ಆಗಿದೆ. ಅದೇ ಪ್ರಕಾರ ದೇವರನ್ನ ಬಿಟ್ಟು ಮಾಡಬಾರದ ಕೃತ್ಯಗಳನ್ನ ಮಾಡಿದಾಗ ನಮಗೂ ಕೂಡ ಆಗುತ್ತೆ. ಗೆಹಾಜಿ ನೋಡುವಾಗ ಈ ಲೋಕದಲ್ಲಿ ಆಸ್ತಿ ಪಾಸ್ತಿಯನ್ನ ಕೋರಿಕೊಂಡ, ಸುಳ್ಳು ಹೇಳಿದ, ನಾಶ ತಂದಿಕೊಂಡ. ಅದೇ ಪ್ರಕಾರ ಅಹಾಬನು ಯೆಜೆಬೇಲಳು ಮೋಸ ಮಾಡಿದ್ರು, ನಾಬೋತನ ಆಸ್ತಿಯನ್ನ, ಬಡವನ ಆಸ್ತಿಯನ್ನ ದೋಚ್ಕೊಂಡ್ರು, ಕೊನೆಯದಾಗಿ ಅವರು ನಾಶ ತಂದುಕೊಂಡ್ರು. ನಾಬೋತನಿಗೆ ತೊಂದರೆ ಇಲ್ಲ, ಯಾಕೆಂದ್ರೆ ಸತ್ತೋದ ಮೇಲೆ ಪರದೇಶಿಗೆ ಹೋಗ್ತಾನೆ. ಆದ್ರೆ ಇವರೆಲ್ಲಿ ಹೋಗ್ತಾರೆ? ಬೆಂಕಿಯ ಕೊಂಡಕ್ಕೆ. ಎಷ್ಟು ಕಾಲ ಅಲ್ಲಿ ಇರ್ಬೇಕಾಗುತ್ತೆ? ಎಷ್ಟು ಕಾಲ? ಯುಗ ಯುಗಗಳು, ಸದಾ ಕಾಲ. ಆತ್ಮ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ ಅಂತ ಭಯಂಕರವಾದಂತ, ಘೋರವಾದಂತ, ಕಠೋರವಾದಂತ ಸ್ಥಳಕ್ಕೆ ಹೋಗ್ಬೇಕಾಗುತ್ತೆ ಪ್ರಿಯರ ದೇವರು. ಅಂತ ಸ್ಥಳಕ್ಕೆ ಹೋಗೋದಕ್ಕೆ ಕಾರಣರು ಯಾರು ಪ್ರಿಯರೇ? ಕಾರಣರು ಯಾರು? ಅವರೇನಾ? ಇನ್ನೊಬ್ರು ಮಾಡಿದ್ದಾರ? ಇನ್ನೊಬ್ಬರು ಏನ್ರಿ ಕತ್ತಿಡಿದು ತಳ್ಳಿದಾರ? ಅವರು ಹೋಗಿದ್ದಾರ. ಅಂದ್ರೆ ಅವರು ಅಂತ ಕ್ರಿಯೆಗಳನ್ನ ಮಾಡಿರೋದರಿಂದ ಆ ಒಂದು ಭಯಂಕರವಾದಂತ ದುರ್ಘಟನೆಗೆ, ಭಯಂಕರವಾದಂತ ದುರ್ಗತಿಯನ್ನು ತಂದು.